ಎಲ್ಲರಿಗೂ ನಮಸ್ಕಾರ ರೀ. ಬೇಸಿಗೆ ಬಂತಂದ್ರೆ ಊಟ ಸಿಹಿ ಹತ್ತೋದಿಲ್ಲ. ಅವಾಗ ಬಾಯಿಗೆ ಏನಾರೇ ರುಚಿ ರುಚಿಯಾಗಿ ಏನಾರೇ ಬೇಕಾಗ್ತೈತಿ. ಹಂಗೆ ಬಿಸಿಲೊಳಗೆ ನಾವು ಮೊಸರನ್ನ ಮಾಡ್ತೀವಿ. ಅದೇ ಥರ ಇವತ್ತೊಂದು ಹೊಸ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಈ ರೆಸಿಪಿ ನೀವು ಬಿಸಿಲಾಗ ಊಟ ಸಿಹಿ ಹತ್ತಲಿಲ್ಲ ಅಂದ್ರೂ ಮಾಡ್ಬೋದು, ಆಮೇಲೆ ಉಪವಾಸ ಇದ್ದಾಗನೂ ಮಾಡ್ಬೋದು. ಅಂಥ ರೆಸಿಪಿ ಐತಿ. ಮತ್ತು ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಐತ್ರಿ. ಒಂದು ಸಲ ನೀವು ಮಾಡಿ ತಿಂದ್ರಂದ್ರೆ ಪ್ರತಿ ಸಲ ಇದನ್ನು ಮಾಡ್ತೀರಿ. ಯಾಕಂದ್ರೆ ಈ ಬೇಸಿಗೆ ಕಾಲ ಮುಗಿಯೋ ತನಕ ನಾವು ಇಂಥ ಊಟಗಳನ್ನು, ಇಂಥ ಅಡುಗೆಗಳನ್ನು, ಇಂಥ ರೆಸಿಪಿಗಳನ್ನು ನಾವು ಹೆಚ್ಚು ಹೆಚ್ಚು ಬಳಸ್ಬೇಕಾಗ್ತೈತಿ. ಇದು ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಸಾಬುದಾನಿ ತೊಗೊಂಡೇವ್ರಿ. ಅಂದ್ರೆ ಸಬ್ಬಕ್ಕಿ ಅಂತಾರಲ್ಲ, ಆ ಸಬ್ಬಕ್ಕಿ ತೊಗೊಂಡೇವಿ. ಅದನ್ನು ಚಲೋದಂಗೆ ನೀರು ಹಾಕಿ ಒಂದು ಮೂರ್ನಾಲ್ಕು ಸಲ ಹಿಂಗೆ ತೊಳೆದ ಅವನ್ನ ನೆನೆಯಾಕಿಟ್ಟು ಬಿಡೋದ್ರಿ. ಒಂದು ಮೂರ್ನಾಲ್ಕು ತಾಸು ನೆನೆಯಾಕಿಡ್ರಿ. ಇಲ್ಲ ನೀವು ಬೆಳಿಗ್ಗೆ ಮಾಡೋರದಿರಂದ್ರೆ ರಾತ್ರಿ ನೆನೆಯಾಕಿಡ್ರಿ, ಇಲ್ಲ ರಾತ್ರಿ ಮಾಡೋರದಿರಪ್ಪ ಅಂತಂದ್ರೆ ಬೆಳಿಗ್ಗೆ ನೆನೆಯಾಕಿಡ್ರಿ. ಒಟ್ಟು ಹಿಂಗೆ ನೆನೆಯಾಕಿಟ್ರೆ ಭಾಳ ಚಲೋ ಹೂವಿನಂಗೆ ಉಬ್ಬಿ ಬರ್ತಾವ್ರಿ. ಅದನ್ನು ಮುಚ್ಚಿ ಇಟ್ಟು ಬಿಡೋದ್ರಿ. ಈಗ ಅದಕ್ಕೆ ಕರಿಬೇವು, ಹಸಿ ಮೆಣಸು, ಕೊತ್ತಂಬರಿ, ಆಮೇಲೆ ಕಾಯಿ ತುರಿ, ಒಂದು ವಾಟಿ ಶೇಂಗಾಕಾಳು, ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಆಮೇಲೆ ಒಗ್ಗರಣೆಗೆ ಉದ್ದಿನ ಬ್ಯಾಳಿ, ಕಡ್ಲೆ ಬ್ಯಾಳಿ, ಇಷ್ಟೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಬಿಡೋದ್ರಿ. ಈಗ ನೋಡ್ರಿ, ಕರೆಕ್ಟಾಗಿ ಅವ ಎಲ್ಲ ನೆನೆದ ಉಬ್ಬಿ ಬಂದವು. ಇದಕ್ಕೆ ಒಂದು ವಾಟಿ ಗಟ್ಟಿ ಮೊಸರು ತಗೋರಿ. ಮೊಸರ ಹುಳಿ ಇರಬಾರ್ದು. ತಾಜಾ ಮೊಸರಿತ್ತಂದ್ರೆ ಭಾಳ ಚಲೋ. ಅದ್ರೊಳಗನ ಕೆನಿ ಮೊಸರಿತ್ತಂದ್ರೆ ಇನ್ನೂ ಉತ್ತಮ. ಇದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಒಂದು ವಾಟಿಗೆ ಒಂದು ವಾಟಿ ನೀರು ಆ್ಯಡ್ ಮಾಡಾಕತ್ತಿದ್ದೀವಿ. ನೀರು ಆ್ಯಡ್ ಮಾಡಿ ಅದ್ರೊಳಗೆ ಗಂಟು ಇರ್ದಂಗೆ ನಾವು ಅದನ್ನು ಬಿಟ್ರೆ ತೊಗೊಂಡು ಮೊಸರೆಲ್ಲ ಹಿಂಗೆ ಕಡಿಯಾಕತ್ತೀವಿ ನೋಡ್ರಿ. ಬಿಟ್ರದಿಂದ ಹಿಂಗೆ ತಿರುಗಿಸ್ಬಿಡೋದ್ರಿ. ಆಮೇಲೆ ಸಾಬುದಾನಿ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿಬಿಡೋದ್ರಿ. ಸಾಬುದಾನಿ ಮಿಕ್ಸ್ ಮಾಡಿ ಸರಿಯಾಗಿ ಇವನ್ನ ಕರೆಕ್ಟಾಗಿ ಮತ್ತೆ ಮೊಸರದೊಳಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ನೀವು ಮಿಕ್ಸ್ ಮಾಡಿರಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಈಗ ನೀವು ನೋಡ್ತಿರ್ಬೋದು, ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಡ್ರಿ. ಹಿಂಗೆ ಕರೆಕ್ಟಾಗಿ ತಿರುಗಿಸಿ ತಿರುಗಿಸಿ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಈಗ ನಾವು ಇಷ್ಟು ರೆಡಿ ಮಾಡ್ಕೊಂಡು ಒಗ್ಗರಣೆಗೆ ಹೋಗಿಬಿಡೋಣ್ರಿ. ಒಗ್ಗರಣೆ ಬಂತಂದ್ರೆ ಭಾಳ ಬೆಸ್ಟ್ ಆಕತಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯ್ದೊಳಗೆ ಒಂದು ಟೇಬಲ್ ಸ್ಪೂನ ಎಣ್ಣೆ ಹಾಕತ್ತೀವಿ. ಎಣ್ಣೆ ಕಾದ ಕೂಡಲೇ ಜೀರಿಗೆ ಜೀರಿಗೆ ಒಂದು ಚಮಚೆ, ಆಮೇಲೆ ಕಡ್ಲೆಬೇಳೆ ಒಂದು ಚಮಚೆ, ಉದ್ದಿನಬೇಳೆ ಒಂದು ಚಮಚೆ, ಇಷ್ಟು ಹಾಕಿಬಿಡ್ರಿ. ಇವ ಒಗ್ಗರಣೆ ಒಳಗೆ ಕಟ್ಟಮ್ ಕುಟ್ಟಮ್ ಅನ್ಬೇಕ್ರಿ. ಅಂದ್ರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಇವನ್ನ ಕಡ್ಲೆಬೇಳೆ ಉದ್ದಿನಬೇಳೆ ಹುರಿದು ಬಿಡ್ರಿ. ಆಮೇಲೆ ಇದಕ್ಕೆ ಸಾಕಷ್ಟು ಕರಿಬೇವು ಹಾಕ್ರಿ. ಆಮೇಲೆ ಹಸಿ ಮೆಣಸಿನಕಾಯಿ ನೋಡ್ಕೊಂಡು ಹಾಕ್ರಿ. ಮನ್ಯಾಗ ಸಣ್ಣ ಹುಡುಗರದು ತಿನ್ನೋರದಂದ್ರೆ ಕಡಿಮೆ ಹಾಕ್ರಿ, ಇಲ್ಲ ಖಾರ ನಮಗೆ ಜಾಸ್ತಿ ಬೇಕಪ್ಪ ಅನ್ನೋರಿದ್ರಂದ್ರೆ ಜಾಸ್ತಿ ಹಾಕಿಬಿಡ್ರಿ. ಈಗ ಅದಕ್ಕೆ ಶೇಂಗಾ ಕಾಳು ಹಾಕಿವ್ರಿ. ಶೇಂಗಾ ಕಾಳು ಮ್ಯಾಲಿಂದ ಸಿಪ್ಪೆ ಬಿಡೋ ತನಕ ಹುರಿರಿ ಅವನು. ಹಿಂಗೆ ಹುರಿದ್ರಂದ್ರೆ ಫುಲ್ ಕ್ರಿಸ್ಪಿ ಆಕ್ಕಾವ, ಕರ್ರಮ್ ಕುರ್ರಮ್ ಆಕ್ಕಾವ. ಇವ ಭಾಳ ಚಲೋ ರುಚಿ ಕೊಡ್ತಾವ. ಈಗ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಎರಡು ಮೂರು ಮುರಿದಿಟ್ಟಿದ್ವಿ, ಬ್ಯಾಡಗಿ ಮೆಣಸಿನ್ಕಾಯಿನೂ ಅದಕ್ಕೆ ಸೇರ್ಸಾಕತ್ತೀವಿ ನೋಡ್ರಿ. ಇಷ್ಟು ಮಾಡಿ ಇದನ್ನು ಒಗ್ಗರಣೆ ಮುಗಿಸ್ಬಿಡೋದೈತ್ರಿ. ಗ್ಯಾಸ್ ಫ್ಲೇಮ ಸಣ್ಣಿಟ್ಟ ಇದನ್ನು ಒಗ್ಗರಣೆ ರೆಡಿ ಮಾಡ್ಕೊರಿ. ಒಗ್ಗರಣೆ ರೆಡಿ ಆದ ಕೂಡಲೇ ಇದನ್ನು ನಾವು ಒಂದು ಹತ್ತು ನಿಮಿಷ ತಣ್ಣಗಾಕಕ್ಕೆ ಬಿಟ್ಟಿವ್ರಿ. ತಣ್ಣಗಾದ ಕೂಡಲೇ ಆ ಒಗ್ಗರಣೆ ಏನಿತ್ತಲ್ಲ, ಆ ಸಾಬುದಾನೆ ಮೊಸರಿತ್ತಲ್ಲ, ಅದಕ್ಕೆ ನಾವು ಹಿಂಗೆ ಸೇರಿಸಿ ಬಿಡಾಕತ್ತೀವಿ ನೋಡ್ರಿ. ಹಿಂಗೆ ಸೇರಿಸಿ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಡೋದ್ರಿ. ಮಿಕ್ಸ್ ಮಾಡಿಬಿಟ್ರೆ ಅಂದ್ರೆ ನಮ್ಮದ ಸಾಬುದಾನೆ ಮೊಸರನ್ನ ರೆಡಿ ಆತು ನೋಡ್ರಿ. ನೀವು ಇದನ್ನು ಬಿಸಲಾಗನು ಮಾಡ್ಕೊರಿ. ಈಗ ನಾವು ಅದಕ್ಕೆ ಒಂದು ಚಮಚೆ ಸಕ್ಕರೆ ಆ್ಯಡ್ ಮಾಡಕತ್ತಿದ್ವಿ ರೀ. ಸಕ್ಕರೆ ಆ್ಯಡ್ ಮಾಡಿರಂದ್ರೆ ರುಚಿ ಇನ್ನೂ ಚಲೋ ಕೊಡ್ತೈತಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಬಿಡೋದು ನೋಡ್ರಿ. ಹಿಂಗೆ ಕೊತ್ತಂಬರಿ ಸೊಪ್ಪು ಹಾಕಿ ಚಲೋದಂಗೆ ಮಿಕ್ಸ್ ಮಾಡೋದು. ಆಮೇಲೆ ಇದಕ್ಕೆ ಕೊಬ್ಬರಿ ತುರಿ, ನಾವು ಹಸಿ ಕೊಬ್ಬರಿ, ಹಸಿ ಕಾಯಿ ಕೊಬ್ಬರಿ ತುರಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಇಷ್ಟು ಮಾಡಿಬಿಟ್ರೆ ಅಂದ್ರೆ ಸುಲಭವಾಗಿ ಕೇವಲ ಹತ್ತು ನಿಮಿಷದೊಳಗೆ ಈ ರೆಸಿಪಿ ರೆಡಿ ಆಗಿಬಿಡ್ತೈತೆ ರೀ. ಭಾಳ ಏನೂ ಟೆನ್ಷನ್ ಇಲ್ರಿ. ನೆನ್ಯಾಕೆ ಹಾಕಿದ್ದಿರ್ತಾವೆ ಹೆಂಗಾರನು ನೆನದು ರೆಡಿ ಇರ್ತಾವೆ. ಮೊಸರ ತೊಗೊಳ್ಳೋದು, ಇದನ್ನೆಲ್ಲ ಇಷ್ಟು ಒಗ್ಗರಣೆ ಮಾಡ್ಕೊಳ್ಳೋದು, ಹಿಂಗೆ ಮಿಕ್ಸ್ ಮಾಡಿಬಿಡೋದ್ರಿ. ಪ್ಲೇಟ್ನಾಗ ಹಾಕಿ ಕೊಟ್ರಂದ್ರೆ ಇಷ್ಟಪಟ್ಟು ಖುಷಿ ಪಟ್ಟು ತಿಂತಾರ್ರಿ. ಅಷ್ಟು ಮಸ್ತ್ ಆಕತ್ತಿದ ಈ ಸಾಬುದಾನೆ ಮೊಸರನ್ನ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಮಾಡೋದ ಮರಿಬೇಡ್ರಿ. ಸಾಬುದಾನೆ ಮೊಸರನ್ನ ರೆಡಿ ಆಗೈತಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡಕತ್ತಿದ್ದೀವಿ ರೀ. ಹಿಂಗೆ ಸರ್ವ್ ಮಾಡ್ಕೊಂಡು ಮನೆ ಮಂದೆಲ್ಲ ನಾವು ರುಚಿ ನೋಡೋರ್ದೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಸಬ್ಬಕ್ಕಿ ಮೊಸರನ್ನ ಅನ್ರಿ ಅಥವಾ ಸಾಬುದಾನೆ ಮೊಸರನ್ನ ಅನ್ರಿ, ನೀವು ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ನೋಡ್ರಿ, ಶೇಂಗಾ ಕಾಳು, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಷ್ಟು ಚಂದ ಬಂದೈತಿ. ಇದಕ್ಕೆ ನೀವು ದಾಳಿಂಬೆ ಹಣ್ಣಿದ್ರೆ ಅದನ್ನು ಸೇರಿಸ್ಕೋಬೋದು, ಇಲ್ಲ ಡ್ರೈ ಫ್ರೂಟ್ಸ್ ಒಣ ದ್ರಾಕ್ಷಿ, ಗೋಡಂಬಿ ಅವನು ಸೇರಿಸ್ಕೋಬೋದು. ಹಿಂಗೆ ಮಾಡಿರಂದ್ರೆ ಇನ್ನೂ ಭಾಳ ರುಚಿ ಆಗ್ತೈತಿ. ನಾವು ನಮ್ಮ ಅಡುಗೆ ಮನೆಯೊಳಗೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಲಭ್ಯ ಅದಾವಲ್ಲ ಅಷ್ಟೇ ಇಂಗ್ರೀಡಿಯೆಂಟ್ಸ್ ತೊಗೊಂಡು ನಿಮ್ಗೆ ಸಿಂಪಲ್ಲಾಗಿ ತೋರ್ಸಾಕತ್ತಿದ್ದೀವಿ. ಅತಿ ರುಚಿಯಾದಂಥ ಈ ಸಾಬುದಾನೆ ಮೊಸರನ್ನ ನೀವು ಮಾಡಿರಿ, ರುಚಿ ನೋಡ್ರಿ. ಒಂದು ಸಲ ನಿಮ್ಮ ಮನೆಯವ್ರಿಗೆ ಮಾಡಿ ಕೊಡ್ರಿ. ಈ ವಿಡಿಯೋ ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮ್ಮ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.